ಓಂ ನಮೋ ಭಗವತೇ ನಮಃ. ಓಂ ಗಂಗಾ ಪೃಥ್ವಿ ವಾಯುರಗ್ನಿ ಆಕಾಶದ್ವಾಹ್ಯಂ ಆಗ್ನೇರಪಹಾದ್ಯಂ ಸಮಸ್ತ ಸೃಷ್ಟಿಕರ್ತ ಮಹಾಪಂಚಭೂತಾದಿ ಏಕಲಿಂಗಂ ಶಿವಪಾರ್ವತಿ ಹೇ ನಮಃ. ಅಷ್ಟದಿಕ್ಪಾಲಕರೇ ಅಷ್ಟವಸುಗಳೇ ನವಗ್ರಹಾದಿ ದೈವೇ ನಮಃ. ಮಾತಾ ಪಿತಾ ಗುರು ಋಷಿ ದೈವೇ ನಮಃ. ಸರ್ವದೇವತೆಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್, ಡಯಟಿಷಿಯನ್, ಆಲ್ಸೋ ಜ್ಯೋತಿಷ್ಯ, ಕುಂಡಲಿ, ವಾಸ್ತು ತಜ್ಞರು. ನಮ್ಮ contact number double nine four five one two three one two six, Bangalore, Thyagarajanagar. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಯೋಗ, ಧ್ಯಾನ, ಪ್ರಾಣಾಯಾಮ, ಆಧ್ಯಾತ್ಮ, ಆಯುರ್ವೇದ ಹಾಗೆ ನಿಮಗೆ ಹುಟ್ಟಿದ ಮಕ್ಕಳಿಗೆ ಕುಂಡಲಿ, ಜ್ಯೋತಿಷ್ಯ ಹಾಗೆ ವಾಸ್ತು ಅಂದರೆ ಏನು, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು, ಜ್ಯೋತಿಷ್ಯ ಎಷ್ಟು ಸತ್ಯ ಎಷ್ಟು ಸುಳ್ಳು, ಸೊ ಈ ಎಲ್ಲದರ ಬಗ್ಗೆ ಸವಿಸ್ತಾರವಾಗಿ ನಿಮಗೆ ಜ್ಞಾನ ಸಿಗಬೇಕು ಅಂದರೆ, ತಿಳ್ಕೋಬೇಕು ಅಂದರೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸುಮಾರು ಐದು ಸಾವಿರಕ್ಕೂ ಅಧಿಕ ವಿಡಿಯೋಗಳು ನಮ್ಮ ಯೂಟ್ಯೂಬ್ನಲ್ಲಿ ಇದೆ, ಇನ್ಸ್ಟಾಗ್ರಾಮು, ಫೇಸ್ಬುಕ್ನಲ್ಲೂ ಇದೆ. ಸೊ ಇದೆಲ್ಲದರ ಉಪಯೋಗವನ್ನು ಪಡ್ಕೊಳ್ಳಿ. ನಾವು ಹಣಕ್ಕಾಗಿ ಈ ವಿಡಿಯೋಗಳನ್ನು ಮಾಡ್ತಾ ಇಲ್ಲ. ಸೊ ಹಾಳಾಗಿರುವಂತಹ ಸಮಾಜಕ್ಕೆ, ಅಜ್ಞಾನದಲ್ಲಿ ಹೋಗ್ತಾ ಇರುವಂತಹ ಈ ಜನಕ್ಕೆ, ಸೊ ಅವಿವೇಕ ಮೂಢನಂಬಿಕೆಗಳಲ್ಲಿ ಸೊ ಈ ಜನರನ್ನು ಹಲವಾರು ರೀತಿಗಳಲ್ಲಿ ಶೋಷಣೆಗೆ ಒಳಪಡಿಸಿ ಮೂರ್ಖರನ್ನಾಗಿ ಮಾಡಿರುವಂತಹ, ಮೂರ್ಖರನ್ನಾಗಿ ಆಗಿರುವಂತಹ ನಮ್ಮೆಲ್ಲರಿಗೂ ಒಂದು ಸುಜ್ಞಾನ, ಒಳ್ಳೆಯ ಜ್ಞಾನ ಇದೆಲ್ಲ ಸಿಗಲಿ ಸೊ ಅನ್ನುವಂತಹ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾ ಇರುವಂತಹದ್ದು. ಯಾರಿಗೆ ಪುಣ್ಯ ಇದೆಯೋ, ಯಾರಿಗೆ ಕಾಮನ್ ಸೆನ್ಸ್ ಇದೆಯೋ, ಸತ್ಯ ಯಾವುದು ಸುಳ್ಳು ಯಾವುದು, ಯಾರು ಹಣಕ್ಕೆ ಮಾಡ್ತಿದ್ದಾರೆ, ಯಾರು ಏನೋ ಸುಮ್ಮನೆ ಏನೋ ಒಂದು ಟೈಮ್ ಪಾಸು ಮಾಡ್ತಿದ್ದಾರೆ ಅಥವಾ ಏನೋ ಒಂದು ಕ್ರೇಜಿಗೆ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋದು ಬೇಡ. ಇದಕ್ಕೆಲ್ಲ ತುಂಬ ಕಷ್ಟ ಇರ್ತದೆ. ಹಾಗಾಗಿ ಈ ಜ್ಯೋತಿಷ್ಯಶಾಸ್ತ್ರ, ವಾಸ್ತುಶಾಸ್ತ್ರ ಇದನ್ನು ಪುರಾಣ ಶಾಸ್ತ್ರಗಳ ಪ್ರಕಾರ ನಾವು ಡೀಪಾಗಿ ಹಿಂಡೆಪ್ತಾಗಿ ಹೇಳಿದ್ರೆ ಸತ್ಯ ಇದೆ. ಕೆಲವರು ಹಣದ ಆಸೆಗೆ, ಅಧಿಕಾರದ ಆಸೆಗೆ, ಮತ್ತಿನ್ಯಾವ್ಯಾವುದೋ ದುಷ್ಟಾಚಾರಗಳಿಗೆ, ದುಷ್ಟತನಕ್ಕೆ ಅಥವಾ ಹೊಟ್ಟೆ ಹೊರಿದಕ್ಕೆ ಇದನ್ನು ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ಹಾಗಾಗಿ ಜನಕ್ಕೆ ಕೂಡ ನಂಬಿಕೆ ಹೋಗ್ಬಿಟ್ಟಿದೆ. ಯಾವುದೇ ಒಂದು ಕಾಯಿಲೆಗಳು, ಇವಾಗ ನಮಗೆ ಮನುಷ್ಯನಿಗೆ ಬರುವಂತಹ ಯಾವುದೇ ತರಹದ ಕಾಯಿಲೆಗಳು, ಸರ್ಜರಿ ಬಿಟ್ಟು ಮಿಕ್ಕ ಎಲ್ಲ ಕಾಯಿಲೆಗಳು ನಾವು ಮೆಡಿಸಿನ್ಸ್ ಕೊಡ್ತೀವಿ.
ಅದು ಎಕ್ಸ್ಪ್ರೆಸ್ಸಲ್ಲಿ ಆಯುರ್ವೇದದಲ್ಲಿ ಅಲ್ಲ, ಟ್ರೆಡಿಷನಲ್ ಆಯುರ್ವೇದದಲ್ಲಿ ನಾವು ಮೆಡಿಸಿನ್ಸ್ ಕೊಡ್ತೀವಿ. ಅದು ಎಂತಹ ಸಮಸ್ಯೆಗಳಿರಲಿ, ಎಷ್ಟೇ ವರ್ಷದ ಸಮಸ್ಯೆ ಇರಲಿ, ಎಂತಹ ಕಾಯಿಲೆ ಇರಲಿ, ನಾನು ಹೇಳಿದಂತಹ ಡಯಟು, ನಾನು ಹೇಳಿದಂತಹ ಮೆಡಿಸಿನ್ಸು, ಅದರ ಪ್ರಮಾಣ, ಅದರದ್ದು ಡೋಸೇಜು, ಎಷ್ಟು ದಿವಸ ತಗೋಬೇಕು, ಎಷ್ಟು ತಿಂಗಳು ತಗೋಬೇಕು, ಹೇಗೆ ತಗೋಬೇಕು, ಡಯಟ್ ಹೇಗೆ ಫಾಲೋ ಮಾಡಬೇಕು, ಇದೆಲ್ಲ ಸರಿಯಾಗಿ ನೀವು ಫಾಲೋ ಮಾಡೋದಾದರೆ ನೀವು ಯಾವುದೇ ರೋಗಗಳಿಂದ ಬಳಲ್ತಾ ಇದ್ದರೂ ನನಗೆ ಅದರ ರಿಪೋರ್ಟ್ ತಂದುಕೊಡಿ. ಸೊ ನೀವೇನು ಇಷ್ಟು ದಿವಸ ಎಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ರಿ ಅದರ ಡೀಟೇಲ್ಸ್ ಕೊಟ್ಟರೆ, ಸೊ ನಾನು ಹೇಳ್ದಂಗೆ ನೀವು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಎಂತಹ ಸಮಸ್ಯೆ ಇದ್ದರೂ ಆಪ್ರೇಷನ್ಗಳನ್ನು ಬಿಟ್ಟು, ಸರ್ಜರಿನ ಬಿಟ್ಟು ಮಿಕ್ಕಿದೆಲ್ಲವನ್ನು ಸರಿ ಮಾಡಬಹುದು. ಅದೇ ರೀತಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅಂತ ಇದೆ. ಅದೇ ರೀತಿ ಹುಟ್ಟಿದಂತಹ ನಾವು ಹುಟ್ಟಿದಂತಹ ಟೈಮು, ದಿನಾಂಕಗಳಿಗೆ ಈ ನಕ್ಷತ್ರ ಆಧಾರಿತ, ಗ್ರಹಗಳ ಆಧಾರಿತವಾಗಿ ಕೆಲವೊಂದು ಸಮಸ್ಯೆಗಳು ಬರ್ತದೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ. ಹಾಗಾಗಿ ಅದಕ್ಕೂ ಕೂಡ ಒಂದು ಪರಿಹಾರ ಅಂತಿದೆ. ಅದನ್ನು ಶಾಸ್ತ್ರಬದ್ಧವಾಗಿ ಮಾಡಿದಾಗ ಮಾತ್ರ ಅದು ಒಳ್ಳೆಯದಾಗ್ತದೆ, ಇಲ್ಲದೇ ಇದ್ದರೆ ಸೊ ಅದು ಇನ್ನಷ್ಟು ಎಮ್ಮರವಾಗಿ ಬೆಳಕುತ್ತಾ ಇರ್ತದೆ. ಸೊ ನಾನು ನಿಮಗೆ ದೋಷಗಳ ಬಗ್ಗೆ ಆಲ್ರೆಡಿ ವಿಡಿಯೋಗಳನ್ನು ಮಾಡಿದ್ದೀನಿ. ದಯಮಾಡಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏಕೆಂದರೆ ನಾನು ಹೇಳ್ತಾ ಇರೋದಂತಹದ್ದು ನನಗೆ ತಿಳಿದಷ್ಟು ಈ ಮಹಾಪಂಚಭೂತಗಳ ಹಾನಿಯಾಗಿ ಹೇಳ್ತೀನಿ. ನನಗೆ ಎಷ್ಟು ಜ್ಞಾನ ಇದೆಯೋ ನನ್ನ ಕಾಮನ್ ಸೆನ್ಸು ಅಷ್ಟನ್ನು ಯೂಸ್ ಮಾಡಿ ನಾವು ಎಫರ್ಟ್ ಹಾಕಿ ಹಲವಾರು ವರ್ಷಗಳಿಂದ ಇವೆಲ್ಲವನ್ನು ಕಲ್ತಿರುವಂತಹದ್ದು ಸುಮ್ಮನೆ ಎಲ್ಲೋ ಸುಮ್ಮನೆ ಬಂದಿರುವಂತಹದ್ದಲ್ಲ. ಸೊ ಹಾಗಾಗಿ ನಮಗೆ ಒಂದು ಗುರು ದೀಕ್ಷೆ ಆಗಿರೋದ್ರಿಂದ ಆದಷ್ಟು ಸತ್ಯವನ್ನೇ ಹೇಳಬೇಕು ಅನ್ನುವಂತಹದ್ದಿದೆ. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿಗಳಲ್ಲೂ ಕೂಡ ಇದನ್ನೇ ಹೇಳ್ತಾ ಇದೆ. ನಾನು ಆದಷ್ಟು ನೂರಕ್ಕೆ ನೂರು ಪರ್ಸೆಂಟು ಫಾಲೋ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀನಿ, ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳುವಂತಹದ್ದೆಲ್ಲ ಸತ್ಯ ಇರ್ತದೆ, ಸುಳ್ಳು ಹೇಳೋದಿಲ್ಲ. ಬಟ್ ಇದ್ರ ಬಗ್ಗೆ ನನಗೆ ಅಷ್ಟಾಗಿ ಇದ್ರ ಬಗ್ಗೆ ನಾನು ಇನ್ನೂ ರಿಸರ್ಚ್ ಮಾಡ್ತಾ ಇದ್ದೀನಿ. ಯಾವುದು ಈ ಕುಂಡಲಿ, ಜ್ಯೋತಿಷ್ಯ, ವಾಸ್ತು ಇದೆಲ್ಲ ಸತ್ಯನ ಸುಳ್ಳ ಅನ್ನೋದ್ರ ಇದ್ರ ಬಗ್ಗೆ ನಾನು ಇನ್ನೂ ರಿಸರ್ಚ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಇದು ಸತ್ಯನ ಸುಳ್ಳ ಅಂತೇಳಿ ನೂರಕ್ಕೆ ನೂರಷ್ಟು ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ಬಟ್ ಇವಾಗ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳ್ತಿದೆಯೋ ಇದ್ರ ಬಗ್ಗೆ ಮಾತ್ರ ನಾನು ಹೇಳೋದಕ್ಕೆ ಸಾಧ್ಯ. ಅದು ಸತ್ಯ ಇರಬಹುದು. ನನಗೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಸತ್ಯ ಅನ್ನಿಸ್ತಾ ಇದೆ ನಮ್ಮ ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ. ಸೊ ಹಾಗಾಗಿ ನೂರಕ್ಕೆ ನೂರು ಪರ್ಸೆಂಟು ಮುಂದಿನ ದಿನಗಳಲ್ಲಿ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀನಿ, ಹೇಳ್ತೀನಿ. ಸೊ ಹಾಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಒತ್ತಿ. ಈಗ ನೀವು ಮಾಡೋದ್ರಿಂದ ನಮ್ಮ ಎಲ್ಲ ಐದಾರು ಸಾವಿರ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಸೊ ನೀವು ಯೂಟ್ಯೂಬ್ನಲ್ಲಿ ಹೋಗಿ traditional Ayurveda doctor K V Mahadev ಅಥವಾ ಯೋಗ ಗುರು ಕೆ ವಿ ಮಹಾದೇವ್ ಅಂತ ಟೈಪ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ನನ್ನಲ್ಲಿ ಸಾವಿರಾರು ಜನ ರೋಗಿಗಳು ಎಲ್ಲ ಕಾಯಿಲೆಗಳಿಂದ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾಗಿದ್ದಾರೆ ಗುಣಮುಖರಾದಂತಹ ಹಲವಾರು ರೋಗಿಗಳ ಒಂದು ಇಂಟರ್ವ್ಯೂ ಕೂಡ ಮಾಡಿದ್ದೀನಿ. ಇನ್ನೂ ಸಾವಿರಾರು ಜನ ಇಂಟರ್ವ್ಯೂ ಕೊಟ್ಟಿಲ್ಲ. ಸೊ ಬೇಡ ಪಾಪ ಅವ್ರಿಗೆ ಏನೇನೋ ನಮ್ಗೆ ಈ ಥರ ಕಾಯಿಲೆಗಳಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಅಥವಾ ಜ ಸೊಸೈಟಿಗೆ ಗೊತ್ತಾಗ್ತದೆ, ಸಂಬಂಧಿಕರಿಗೆ ಗೊತ್ತಾಗ್ತದೆ, ಫ್ರೆಂಡಿಗೆ ಗೊತ್ತಾಗ್ತದೆ ಅಂತೇಳಿ ಎಷ್ಟೋ ಜನ, ಸಾವಿರಾರು ಜನ ಇಂಟರ್ವ್ಯೂ ಕೊಡೋದಕ್ಕೆ ಒಪ್ಕೊಂಡಿಲ್ಲ. ನಾವು ಯಾರಿಗೂ ಆ ಥರ ಪೋಸ್ಟ್ ಮಾಡೋದಿಲ್ಲ. ಯಾರು ಖುಷಿಯಿಂದ ಸೊಸೈಟಿಗೆ ನಮ್ಗೆ ಈ ಥರ ಸಮಸ್ಯೆ ಇತ್ತು, ನಿಮ್ಗೆ ಈ ಥರ ಸಮಸ್ಯೆ ಇದ್ದರೆ ಇಂಥ ಕಡೆ ನೀವು ಇದಕ್ಕೆ ಪರಿಹಾರ ಮಾಡ್ಕೋಬೋದು ಅಂತ ಹೇಳಿ ಅನ್ನೋ ಉದ್ದೇಶಕ್ಕೆ ಅದಕ್ಕಷ್ಟೇ. ಅದಕ್ಕೋಸ್ ಅದನ್ನು ಬಿಟ್ಟು ಹೆಸರು ಮಾಡೋದಕ್ಕೆ ಅಥವಾ ಯೂಟ್ಯೂಬ್ನಲ್ಲಿ ಇನ್ನೇನೋ ಮಾಡೋದಕ್ಕಂತೂ ಅಲ್ಲ. ಯೂಟ್ಯೂಬ್ನಲ್ಲಿ ನಾನು ಇಲ್ಲಿ ತನಕ ಯಾವುದೇ ಒಂದು ಚಾನಲಲ್ಲಿ ಒಂದು ರೂಪಾಯಿ ಕೂಡ ನಾನು ತಗೊಂಡಿಲ್ಲ. ಸೊ ಅದನ್ನು ನಾನು ಮಾನಿಟೈಸ್ ಕೂಡ ಮಾಡ್ಕೊಂಡಿಲ್ಲ. ಸೊ ವಿಚಾರಕ್ಕೆ ಬಂದ್ಬಿಡೋಣ. ಸೊ ಹಾಗಾಗಿ ಇಲ್ಲಿ ನಾನು ಹಲವಾರು ವಿಡಿಯೋಗಳು ಮಾಡಿದ್ದೀನಿ. ಕಾಲತ್ರ ದೋಷ ಅಂದ್ರೇನು, ಕುಜ ದೋಷ ಅಂದ್ರೇನು, ಸಹಜ ದೋಷ ಅಂದ್ರೇನು, ಸೊ ಕಾಳಸರ್ಪ ದೋಷ ಅಂದ್ರೇನು, ಗಣಗಳಲ್ಲಿ ದೇವಗಣ ಅಂದ್ರೇನು, ಮನುಷ್ಯಗಣ ಅಂದ್ರೇನು, ರಾಕ್ಷಸ ಗಣ ಅಂದ್ರೇನು, ಇದೆಲ್ಲದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೀನಿ. ಅದನ್ನು ನೋಡಿ. ಹಾಗೆ ಈ ಪ್ರತಿಯೊಬ್ಬ ಈ ನಮ್ಮ ತಾರಾಮಂಡಲದಲ್ಲಿ ಒಟ್ಟು ಈ ಇಪ್ಪತ್ತೇಳು ನಕ್ಷತ್ರಗಳಿದೆ. ಅದರಲ್ಲಿ ಮೊದಲನೇದು ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಹರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮುಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರಾವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ. ಇದರ ಜೊತೆಗೆ ಒಂಬತ್ತು ಗ್ರಹಗಳಿದೆ. ಈ ತಾರಾಮಂಡಲದಲ್ಲಿ ಒಂಬತ್ತು ಒಂಬತ್ತು ಗ್ರಹಗಳಿದೆ. ಅಂದರೆ ಇಡೀ ನಮ್ಮ ಸೃಷ್ಟಿಯಲ್ಲಿ ಇನ್ನೂ ಬೇಕಾದಷ್ಟು ತಿಳ್ಕೊಳ್ಳುವಂತಹದ್ದು ಇದೆ. ಸೊ ಇವಾಗ ಇದರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋಗಳಲ್ಲಿ ಸೊ ನಿಮಗೆ ಈ ಕೂಟಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ನಿಮಗೆ ನೆಕ್ಸ್ಟು ಈ ಒಂದು ದಾಂಪತ್ಯ ಜೀವನಕ್ಕೆ, ಒಂದು ವಧುವರರಿಗೆ ಒಂದು ಮದುವೆ ನಿಶ್ಚಯ ಮಾಡಿದಾಗ ಇದು ಎಷ್ಟು ಮುಖ್ಯ ಆಗ್ತದೆ, ಈ ದೋಷಗಳು ಏನು ಹೇಳಿದೆ, ಈ ದೋಷಗಳ ಜೊತೆಗೆ ಈ ಕೂಟಗಳು ಅಂತ ಏನಿದೆ, ಈ ಕೂಟಗಳು ಎಷ್ಟು ಮುಖ್ಯವಾಗ್ತದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ನಂಬರ್ ಒಂದು ವರ್ಣಕೂಟ, ಮತ್ತು ವಾಶ್ಯಕೂಟ ಅಂತ ನಂಬರ್ ಟು, ನಂಬರ್ ತ್ರೀ ತಾರಾಕೂಟ, ನಂಬರ್ ಫೋರ್ ಯೋನಿಕೂಟ, ನಂಬರ್ ಫೈವ್ ಮೈತ್ರಿಕೂಟ, ಗ್ರಹಕೂಟ ಕೂಡ ಅಂತ ಹೇಳ್ತಾರೆ. ಸೊ ಹಾಗೆ ನಂಬರ್ ಸಿಕ್ಸ್ ಜ್ಞಾನಕೂಟ, ನಂಬರ್ ಸೆವೆನ್ ಬಕೂಟ ಕೂಟ, ಹಾಗೆ ಎಂಟನೇದು ನಾಡಿಕೂಟ, ಹಾಗೆ ಗ್ರಹ ಮೈತ್ರಿಕೂಟ. ಈ ಯಾವ ಇಲ್ಲಿ ಅಟ್ಲೀಸ್ಟು ವಿವಾಹಕ್ಕೆ ಒಂದು ವಿವಾಹ ಮಾಡಬೇಕು ನಾವು ಅಂದರೆ ಸೊ ಕನಿಷ್ಠ ಹದಿನೆಂಟು ಗುಣಗಳಾದ್ರೂ ಹೊಂದಾಣಿಕೆ ಆಗಬೇಕು. ಇಲ್ಲಿ ಹದಿನೆಂಟರಿಂದ ಇಪ್ಪತ್ನಾಲ್ಕು ಇದಕ್ಕೆ ಸಾಧಾರಣ ಅಂತ ಹೇಳ್ತೀವಿ. ಹದಿನೆಂಟರಿಂದ ಇಪ್ಪತ್ನಾಲ್ಕು ಗುಣಗಳು ಹೊಂದಾಣಿಕೆ ಆದರೆ ವಧುವರರಿಗೆ ಅದನ್ನು ಸಾಧಾರಣ ಹೊಂದಾಣಿಕೆ ಅಂತ ಹೇಳ್ತೀವಿ. ಇದೆಲ್ಲ ನಾನು ಅದಕ್ಕೆ ನಾನು ಇಲ್ಲಿ ನಾನು ಈ ಗ್ರಂಥವನ್ನು ನೋಡಿ ಹೇಳ್ತಾ ಇರೋದು, ನಾನು ಯಾವುದು ಕೂಡ ಇದನ್ನು ಬಯಟ್ ಮಾಡಿಕೊಂಡು ಹೇಳ್ತಾ ಇಲ್ಲ. ಇಪ್ಪತ್ತೈದರಿಂದ ಮೂವತ್ತೆರಡು ಗುಣಗಳು ಬಂದರೆ ಉತ್ತಮ ಹೊಂದಾಣಿಕೆ ಅಂತ ಹೇಳ್ತೀವಿ. ಮೂವತ್ತ್ಮೂರರಿಂದ ಮೂವತ್ತಾರು ಗುಣಗಳು ಬಂದರೆ ಇದನ್ನು ಅತ್ಯುತ್ತಮ ಗಣಕೂಟ ಅಂತ ಹೇಳ್ತೀವಿ. ಹಾಗಾಗಿ ಸೊ ಅಷ್ಟಕೂಟಗಳಲ್ಲಿ ಎಂಟು ಮುಖ್ಯವಾದಂತಹ ಕೂಟಗಳು ಅಂತ ಹೇಳಿದ್ದಾರೆ. ಅಟ್ಲೀಸ್ಟು ಈ ಮೂವತ್ತ್ಮೂರರಿಂದ ಮೂವತ್ತಾರು ಕೂಟಗಳಿದೆ ಒಟ್ಟು. ಅದರಲ್ಲಿ ಅಟ್ಲೀಸ್ಟು ಈ ಎಂಟು ಏನು ಕೂಟಗಳಿದೆ, ಈ ಎಂಟು ಕೂಟಗಳನ್ನು ಈ ಅಷ್ಟಕೂಟಗಳಲ್ಲಿ ನಾವು ನಂಬರನ್ನ ಕೊಡ್ತಾ ಹೋಗ್ತೀವಿ. ವಧುವರರ ಒಂದು ನಕ್ಷತ್ರ, ಜಾತಕ, ಕುಂಡಲಿ, ಗ್ರಹಗಳ ಚಲನೆ ಇದೆಲ್ಲವನ್ನ ಪರಿಶೀಲನೆ ಮಾಡಿ ಅದರಲ್ಲಿ ನಿಮಗೆ ಕನಿಷ್ಠ ಹದಿನೆಂಟು ಗುಣಗಳಾದರೂ ಬರಬೇಕು. ಅದಕ್ಕಿಂತ ಕಡಿಮೆ ಬಂದರೆ ಮದುವೆಗೆ ಸೂಕ್ತ ಅಲ್ಲ. ಹದಿನೆಂಟು ಗುಣಗಳು ಬಂದರೆ ಏನೋ ಅಡ್ಜಸ್ಟ್ ಮಾಡಿ ಹೊಂದಾಣಿಕೆ ಮಾಡಬಹುದು. ಹದಿನೆಂಟರಿಂದ ಇಪ್ಪತ್ನಾಲ್ಕು ಬಂದರೆ ಅದು ಸಾಧಾರಣ ಹಂತ. ಇಪ್ಪತ್ತೈದರಿಂದ ಮೂವತ್ತೆರಡು ಬಂದರೆ ಇದು ಉತ್ತಮ. ಮೂವತ್ತ್ಮೂರರಿಂದ ಮೂವತ್ತಾರು ಮಾರ್ಕ್ಸ್ ಅಂಕಗಳು ಬಂದರೆ ನಿಮಗೆ ಅತ್ಯುತ್ತಮ ಹೊಂದಾಣಿಕೆ ಅಂತೇಳಿ ಸೊ ಈ ಒಂದು ಅಷ್ಟಕೂಟಗಳು ಹೇಳ್ತಾ ಇದೆ ಪ್ರಿಯ ವೀಕ್ಷಕರೇ. ಸೊ ನಾಳೆ ನಿಮಗೆ ಈ ವರ್ಣಕೂಟದ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಒತ್ತಿ, ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ನೀವು ತಗೊಂಬಿಡಿ. So double nine four five one two three one two six, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು, ತ್ಯಾಗರಾಜನಗರ, ಬೆಂಗಳೂರು. ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆ, ಸೊ ಮೆಂಟಲಿ ಫಿಸಿಕಲ್ಲಿ ನಿಮಗೆ ಯಾವುದೇ ತರಹದ ಸಮಸ್ಯೆಗಳು ಬಂದಿದ್ದರೆ, ಅಥವಾ ವಾಸ್ತು, ಕುಂಡಲಿ, ಜ್ಯೋತಿಷ್ಯ ಇದರ ಬಗ್ಗೆ ನಿಮಗೆ ಏನಾದರೂ ಬೇಕು ಅಂದರೆ, ಅಂದರೆ ನಿಮಗೆ ಇದರ ಬಗ್ಗೆ ಏನಾದರೂ ನಾಲೆಡ್ಜ್ ಬೇಕು ಅಂದರೆ, ಅಥವಾ ನಿಮಗೆ ಇದರ ಯಾವುದೋ ಮದುವೆ ಮಾಡ್ತಾ ಇದ್ದೀರಿ, ಒಂದು ಗೃಹ ಪ್ರವೇಶ ಮಾಡ್ತಾ ಇದ್ದೀರಿ, ಒಂದು ಗುದ್ಲಿ ಪೂಜೆ ಮಾಡ್ತಾ ಇದ್ದೀರಿ, ಅಥವಾ ಒಂದು ಯಾವುದೋ ಒಂದು ದೋಷ ಪರಿಹಾರ ಮಾಡ್ಕೋಬೇಕು, ಇದೆಲ್ಲದರ ಬಗ್ಗೆ ನಿಮಗೆ ವಿವರಣೆ ಬೇಕು ಅಥವಾ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ನಮಗೆ ಕಾಲ್ ಮಾಡಬಹುದು. ಮತ್ತೊಮ್ಮೆ double nine four five one two three one two six. ಸರ್ವಜನೋ ಸುಖಿನೋ ಭವಂತು. ಓಂ ಗುರುಭ್ಯೋ ನಮಃ.